ಗುರು ಮಾರ್ಗದ ಲೀಲ ಹಿರಿಯರ ಬಲ್ಲಿರಿ, ಬ್ಯಾರೆ ಐತ್ರಿ ಅದ ಗುರು ಕೀಲ.
ಹೌದವ. ಗುರುಕಿಲ್ಲ
ಹೆಚ್ಚು ಕಡಿಮೆ ಅನ್ನಬಾರದಂದ್ರ ಶಕ್ತಿ ಸಂಭಾನ ಜೋಡಲ್ಲ.
ಅಲ್ಲಂತ ಹೇಳ್ತಾನು
ಒಟ್ಟ ಅವ್ವ ಇದ್ದಕ್ಕೆ ಅಪ್ಪನ ಜೋಡಾಗಂಗಿಲ್ಲತ್ತಕಿ,
ಅಂತ ಹೇಳ್ತಾನೆ. ಈಗ
ಜೋಡಾಗಂಗಿಲ್ಲತ್ತ ನೀ ಹೇಳ್ತಿ.
ಹೇಳ್ತಾನು.
ಮೊನ್ನೆ ಎತ್ತಿಯಾಗ ಯಾಕೆ ಜಾಗ ಕೊಟ್ಟದ ಇಳಿಸಕಿನ ತೆಳಗ?
ಹಾ, ಗಂಗಾ ತಾಯಿನ ನೆತ್ತಾಗಿ ಇಟ್ಕೊಂಡಾನಲ್ಲ.
ಅಕ್ಕಿ ಅವನ ನೆತ್ತಿ ಮ್ಯಾಗ ಕಾಲಿಟ್ಟಾಳ.
ಹಾ,
ಇನ್ನು ನಿಮ್ಮ ಅಪ್ಪನ ನೆತ್ತಿ ಮ್ಯಾಗ ಕಾಲಿಟ್ಟು ಹೋಗ್ಲಿಕ್ಕ ಹೆಸರು ಕರಿಬೇಡಿ ಅಂದ ನನಗೆ.
ಹೌದು ಹೌದಲ್ಲ,
ನಿಮ್ಮ ಮೂರು ಮಂದಿ ನೆತ್ತಿ ಮ್ಯಾಗ ಕಾಲಿಟ್ಟ ಹೋಗ್ತಾನೆ, ಬಿಡಂಗಿಲ್ಲ.
ಹೌದು.
ಈ ಮಾತೇನು ಕೇಳತ್ಯಾರು
ಏನಂತ ಕೇಳ್ತಾನ ತಂಗಿ?
ತಮ್ಮ, ನನಗ ತಾಳಿ ಕಟ್ಲಾರ್ದ ಮನ್ಯಾಗ ಗಂಡ ಆಗ್ಯಾನತ್ತಿ ಇವ್ ಸಣ್ಣ ಗಂಡ, ಎಳಿ ಗಂಡ.
ಹಾ ಹಾ, ಎಳಿಗಂಡ ನೋಡಿ ಇವ್ ಸೂರ್ನ್ಯಾವ.
ಇವ್ ಎಳಿ ಗಂಡ ಇವ
ಹಾ, ಚೂರ್ ಹೊಡೆದು ಬಂದಾನ ಸೂರ್ಯ ಇವ್.
ಕೊಳ್ಳ ಹೋಗಿ ಹಾಳಕ್ ಬಿದ್ದು ಬಿರುಸು ಗಂಡ, ಇನ್ನ ಮತ್ತೆ ಎಳಿ ಗಂಡ ನನ್ನದ ನಿನಗ?
ಹಾ, ಎಳಿಗಂಡತ್ರಿ.
ಆ ಅದಕ್ಕೆ ಹೆಂಗಂದ್ರ ತಮ್ಮ,
ಹ್ಯಾಂಗ್ರಿ?
ಗಂಡ ತಾಳಿ ಕಟ್ಲಾರ್ದಾಗ್ಯಾನತ್ತ ಮನ್ಯಾಗ ಹೋಗ್ಬೇಕು ಹೆಣ್ಮಗಳ ಹಡದಿಳತ್ತ.
ಹೌದು.
ಹಡದಾಗ ಆಕಿ ಗಂಡ ಹಡದಿಳತ್ತ.
ಹಾ, ಗಂಡ ಹಡ್ದಿಳತ್ತ.
ಅವಾಗ ನನ್ನಂತಕ್ಕೆ ಬೇಕಿ ಆಯಿ ಕೇಳತ್ತ, ತಂಗಿ ಏನು ಹುಟ್ಟೈತಿ ಯವ್ವ ಅಂದಾಗ, ಏ ಯವ್ವ ನಿನ್ನ ಸಣ್ಣ ಗಂಡ ಹುಟ್ಟ್ಯಾನ ಬಾರ ಮನ್ಯಾಗ ಅಂದಳತ್ತಾಕಿ.
ಏನಂತ? ಹೌದ. ಹಾ, ಹೌದು ಹೇಳ್ತಾನು.
ನಿಮ್ಮ ಅವ್ಗ ತಾಳಿ ಕಟ್ಟಿಲ್ಲನ ಸಣ್ಣ ಗಂಡ ಆಗೇನೆ ತಿವ ಹೇಳತ್ತೇನ.
ಹಾ, ಇವ್ ಲಕ್ಷ್ಮಣ ಹೇಳ್ತಾನ ಕಣದಾಳ.
ನಿನಗೂ ಒಂದು ಮಾತು ಹೇಳ್ತಾನೆ ಕೇಳ, ಅಲ್ಲಿ ತಾಳಿ ಕಟ್ಲಾರ್ದ ನೀ ಗಂಡಾಗಿಯೇ, ನಿನ್ನ ಕೈಲೆ ತಾಳಿ ಕಟ್ಸ್ಕೊಳ್ಳಾರ್ದ ನಿಮ್ಮ ಮುತ್ಯಾಗ ಹೆಣ್ತೆಗೆ ನಾನು ಬಿ
ಹಾ, ಹೆಂಗ್ರಿ? ಹೌದ ಹೌದು ಹೌದು, ಹೆಂಗ್ರಿ?
ಅದ ಹೆಣ್ಮಗಳ ಹೆಣ್ಣು ಹಡದಿಳು ತಮ್ಮ, ಹೆಣ್ಣು ಹಡದಿಳು.
ಹೌದ ಹೌದು, ಹಡ್ದಾಳ.
ಇವ ಕಣದಾಳ ಮುತ್ಯ ನಡ್ಕೋತ ಬರ್ಲಾತಿದ್ದ.
ಅವಾಗ ಏನಾಯ್ತು?
ಮನ್ಯಾಗ ಬಂದು ಕೇಳ್ತಾನತ್ತ ಮಗಳಿಗೆ.
ಏನಂತ ಕೇಳ್ತಾನು?
ಯಾರಿಗೆ?
ಹಾ, ಮಗಳಿಗೆ ಕೇಳ್ತಾನಲ್ಲ.
ಮಗಳಿಗೆ. ಜಾಗಿ ಹೇಳಿ ಹಂಗ್ಯಾಕೆ ಓಡಿಸಲತ್ತಿದಿ?
ಇಲ್ಲ.
ಮಗಳಿಗೆ ಕೇಳ್ತಾನ, ತಂಗಿ ಏನು ಹುಟ್ಟೈತಿ, ಏನು ಹುಟ್ಟೈತಿ ಅಂದಾಗ ಅವಾಗ ಅಂದಳು, ಏ ಯಪ್ಪ ನಿನ್ನ ಸಣ್ಣ ಹೆಂಡತಿ ಹುಟ್ಟ್ಯಾಳ ಬಾರ ಮನ್ಯಾಗ.
ಹಾ, ಹೌದು, ಕೇಳ್ತಾನಲ್ಲ. ಹಾ, ಏನಂತ? ಹೌದು ಹೌದು ಹೌದಲ್ಲ.
ಅವಾಗೇನ ತಾಳಿ ಕಟ್ಟಿದ್ಯೋ ನನ್ನ ತಂಗಳ ತುಕಡಿ ಕಣದಾಳ ಲಾಲು
ಇಲ್ಲ. ಹಾ, ಕಾಲು.
ಎಲ್ಲಿ ಇವ್ ಇಂಥವು ಹೇಳ್ಬೇಕಾದ್ರೆ ಚಪ್ಪನ್ ಅದಾವ.
ಹೌದು ಹೌದಲ್ಲ.
ನಿನ್ನ ಕಡೆ ಏನು ತಾಳಿ ಕಟ್ಸ್ಕೊಂಡಿಲ್ಲ.
ಇಲ್ಲ.
ಈಗ ಸುದ್ದಿ ಬೇರೆ ತಂದಾನ್ರಿ.
ಮತ್ಯಾವ ಸುದ್ದಿರಿ?
ಸದಾಶಿವ ಮುತ್ಯ ಮೂರ್ ಲೋಕದ ಗಂಡದಾನ, ದಿನ ಹಾಕಲತ್ಯಾನ ಮಾ ಆದ್ರೂ ಮತ್ತೆ ಇದು ಅಲ್ಲದ ಮೂರ್ ಲೋಕದ ಗಂಡ ಅರ್ಜುನ ಗಂಡದಾನತ್ತ.
ಹಾ, ಮತ್ತೇನ್ರಿ? ಅರ್ಜುನ ಗಂಡ.
ಇವೆಲ್ಲ ಹೇಳತ್ತೀರಿ.
ಹಾ,
ಒಟ್ಟು ಸದಾಶಿವ ಮುತ್ಯಾನ ದಿನ ಹಾಕಲತ್ತಿ ಅಂದ್ರ ನಿನಗೇನು ನಿತ್ತ ಭಾಷಣ ಕಟ್ಟಂಗಿಲ್ಲ.
ಹೌದು, ಬೇಡ.
ನಿಮ್ಮ ಸದಾಶಿವ ಮುತ್ಯಾನ ಬಡ್ಡಿ ಸಮೇತ ತೆಗೆದು ನಿನ್ನ ಕೈಯಾಗ ಕೊಡ್ತಾನ, ದಿನ ತಗೊಂಡು ಹೋಗ ಕಡೆ.
ಹೌದು ಹೌದಲ್ಲ.
ಓಡಿ ಬಂದ ಕಣದಾಳದವ ಏನೇನ
ಕೇಳತಾನ. ಹೌದವಾ.
ಸದಾ ಶಿವ ಮುತ್ಯನ ದಿನ ಹಾಕ್ತಿ ನೆತ್ತ ಮಂದ್ಯಾಗ.
ಮಂದ್ಯಾಗ ಆ
ಅವ ಗಂಡ ಅನಸ್ಕೊಂಡಾನ ಅಂದಿ ಕೇಳಪ್ಪ ಈಗ.
ಈಗ ಆ
ಸದಾ ಶಿವ ಮುತ್ಯನ ಸುದ್ದಿ ತಗದ ಕೊಡವೇ ನೀನ, ಏನ ಕೊಡವೇನೋ ನಿನಗ.
ಕೊಡುವೇನೋ ನಿನಗ ಆ
ಏ ಸದಾ ಶಿವ ಮುತ್ಯ ತಮ್ಮ ಮೊದಲ ಇದ್ದಿದ್ದಿಲ್ಲ,
ಆಗ
ಮೊದಲ ಚಿಕ್ಕೈ ಮುತ್ಯ ಅಂತ ಎದ್ದ ಬಬಲಾದಿವ.
ಒಳಗ
ಇವನ ತಳ ಎತ್ತ ಚಿಕ್ಕೈ ಮುತ್ಯಂದ ಸಾರವಾಡ ಊರ.
ಯಾಗ ಆಗಿಯಾಗ ಗಾಗಿಯಾಗ ಗಿಯ.
ಸಾರವಾಡದ ಚಿಕ್ಕೈ ಮುತ್ಯ ಹೋಗಿ ನಿತ್ಯದ ಬಬಲಾದಿ
ಅವಾಗ ಏನೈತ್ರಿ?
ಮಠ ಕಟ್ಟಬೇಕಂತ ವಿಚಾರ ಮಾಡಿದ ತನ್ನ ಮನದಾಗ.
ಆ
ಒಂದ ಚೋಟಿ ಜಾಗ ಕೊಡುವಾರಾಗಿದ್ರ ಚಿಕ್ಕೈ ಮುತ್ಯಾಗ.
ಆ
ಈ ಕಣದ ಚಿಕ್ಕೈ ಮುತ್ಯಾಗ ಚಿಂತೆ ಬೆತ್ತ ಕೇಳಿ ಬೆತ್ತ ಆವಾಗ.
ಆವಾಗ ಎತ್ತಾರ್ಯಾಗ ಆ
ಏ ಜಾಗ ನನಗ ಕೊಡುವಲ್ರೀಗ ಮಠ ಹೆಂಗ ಕಟ್ಟ,
ಅಂತ. ಹೌದಲ್ಲ.
ಏ ಚಿಂತೆ ಮಾತ್ರ ಮಾಡ್ತಿದ್ದಪ್ಪ ತನ್ನ ಮನದ.
ತನ್ನ ಮನದಾಗ
ಇವ ವಿಚಾರ ಮಾಡಿ ಹೋಗಿ ನಿಂತ ಸೀತಿ
ಏಕೆ ಮನೆಗಾಗಿಯಾಗ ಆಗಿಯಾಗ
ಚಿಂತೆ ಮಾಡಿ ಚಿಕ್ಕೈ ಮುತ್ಯ ಸೀತಿ ಮನೆಗೆ ಬಂದ.
ಏನ್ ಮಾಡ್ತಾನ ಅವಾಗ?
ಸೀತಿ ಮನ್ಯಾಗ ನಮ್ಮ ಚಂದ್ರ ತಾಯಿ ಮೆಟ್ಟಿತ್ತು ಆಗ.
ಆ
ಆ ಚಂದ್ರ ತಾಯಿ ಕಾಲಿಗೆ ಬಿದ್ದ ಕೇಳ್ಯಾನೋ ಹಿಂಗ,
ಆ
ಮಠ ಕಟ್ಟಬೇಕಂತನ ಜಾಗ ಇಸದ ಕೊಡಬೇಕ ನನಗ, ತಾಯಿ ಕೊಡಬೇಕ ನನಗ.
ಕೊಡಬೇಕ ನನಗ ಕೊಡಬೇಕು ಈಗ. ಆ
ಏ ಕಾಲಿಗೆ ಬಿದ್ದ ನಮಸ್ಕಾರ ಮಾಡಿ ಆಕಿಗೆ ಕೇಳ.
ಹೌದು.
ನಮ್ಮ ಚಂದ್ರ ತಾಯಿ ಹೇಳ್ತಾಳಪ್ಪ ಚಿಕ್ಕೈ ಮುತ್ಯ, ಇದೇನು ದೊಡ್ಡದಗದು ಜಾಗ ಇಸದ ಕೊಡತೇನೋ.
ಮಧ್ಯಾಗ ಕೊಡ್ತೇನು ನಿನಗ ಆಗಿಯಾಗ ಗಾಗಿಯಾಗ.
ಹೊಟ್ಟಿಲೆ ಹುಟ್ಟಿದ ಬಿಡತಿನ ಬೆನ್ನಿಗೆ ಬಿದ್ದದ ಬಿಡುದಿಲ್ಲ ಅಂತ.
ಆಗ ಏನ್ ಮಾಡ್ತಾ ತಾಯಿ?
ನೀನು ಮುಂದ ಮಾರಿ ಮಾಡಿ ನಡೆಯೋ ನಿನ್ನ ಊರಾಗ,
ಆ
ನಿನಕ್ಕೆ ಮೊದಲ ಹೋಗಿ ಜಾಗ ಇಸದ ಕೊಟ್ಟಿರ್ತೀನೋ ನಿನಗ.
ಕೊಡ್ತೇನೋ ನಿನಗ. ಆ
ಚಿಕ್ಕ ಮುತ್ತೆ ಮುಂದ ಮಾರಿ ಮಾಡಿ ನಡೆದ.
ಆವಾಗ ಆ
ಏ ಇನ್ನ ಇವ ಚಿಕ್ಕೈ ಮುತ್ಯ ಊರಾಗ ಹೋಗಿ ಮುಟ್ಟಿದೆ.
ಇಲ್ಲ. ಹೌದಲ್ಲ.
ಇವನಕ್ಕೆ ಮೊದಲು ಹೋಗಿ ಹೊಕ್ಕೇಳಪ್ಪ ಬಬಲಾದಿ.
ಅವನ ಊರಾಗ
ಏಳ ಹೆಡಿ ಸರ್ಪ ರೂಪ ತಾಳಿ ನಿತ್ತೇಳು.
ಅವಾಗ ಗಿಯಾಗ ಗಾಗಿಯಾಗ
ಏಳ ಹೆಡಿ ಸರ್ಪದ ರೂಪ ತಾಳಿ ನಿತ್ತೇಳ ಬಬಲಾದಿ.
ಅವಾಗ ಏನೈತ್ರಿ?
ಊರ ಮಂದಿ ಎಲ್ಲ ಅಂಜಿ ಜಾಗ ಬಿಡ್ತಿದ್ರು ಹೊರಗ.
ಆ
ಜಾಗ ಕೊಡಲಾರ್ದಕ ಚಿಕ್ಕನ ಕೀಳ ಎದ್ದದ ಇದ್ರಾಗ.
ಆ
ಊರ ಮಂದಿ ಎಲ್ಲ ಓಡಿ ಬಂದ್ರು ಚಿಕ್ಕೈ ಮುತ್ಯಾಗ ಚಿಕ್ಕೈನ ಎದುರೀಗ.
ಚಿಕ್ಕಯ್ಯನ ಕಡೆಗ ಕೇಳೋ ಚಿಕ್ಕಯ್ಯನ ಕಡೆಗ. ಆ
ಏ ಎಲ್ಲಿ ಜಾಗ ಕೇಳ್ತಿ ಕೇಳ, ಕೇಳಿದಲ್ಲಿ ಕೊಡತಿ.
ಕೊಡ್ತೇವನೆ. ಹೌದಲ್ಲ.
ಮೊದಲ ಇದನ್ನ ಹಾವ ಹೊರಗ ಹಾಕೋ ಊರಿಂದ.
ಹೊರಗ
ಆಗ ಚ ಚಿಕ್ಕೈ ಮುತ್ಯ ಹೇಳ್ತಾನ ಹೊಳ್ಳಿ ಊರ
ಬೇಗ ಆಗಿಯಾಗ ಗಾಗಿಯಾಗ
ಜಾಗ ನನಗ ಕೊಡ್ತಾನ, ನಂಗ ವಚನ ಈಗ ಕೊಡಬೇ.
ಹೌದವ್ವ.
ನೀವ ವಚನ ಕೊಟ್ರ ಹಾವ ಹೊರಗ ಹಾಕ್ತೀನೋ ಈಗ.
ಆ
ಜಾಗ ಕೊಡ್ತೀವಂತ ವಚನ ಕೊಟ್ರು ಚಿಕ್ಕೈ ಮುತ್ಯಾಗ.
ಆ
ತಾಯಿ ಚಂದ್ರವನ ಕರೆದ ಹೇಳ್ತಾನ ಚಿಕ್ಕಯ್ಯ ಆವಾಗ,
ಮುತ್ಯಾಗ ಆ
ಏನ್ ನೀ ಬಂದಿರೋದಾಗದ ತಾಯಿ ಮುಗದಂಗತ್ತ ಕೇಳ,
ಈಗ ಹೌದಲ್ಲ.
ನನಗ ಜಾಗ ಕೊಡ್ತ ನನಂಗ ವಚನ ಕೊಟ್ಟಾರ.
ಕೊಡವ ಈಗ
ನೀನು ಮಟ್ಟ ಮೊದಲ ಬಿಟ್ಟ ಹೋಗ ಊರಿಂದ.
ಹೊರಗ ಗಿಯಾಗ ಗಾಗಿಯಾಗ
ಊರಿಂದ ಹೊರಗ ಹೋಗ ಅಂದ ಬಳಿಕ ಚಂದ್ರ ಹೇಳ,
ಏನಂತ ಹೇಳ್ತಾಳವ ತಾಯಿ?
ನಿನ್ನ ಕೈಯನಾಳ ಅಲ್ಲೋ ಚಿಕ್ಕ ಅಂದ್ಳು ಆವಾಗ. ನಾನು ನಿನಗ ಜಾಗ ಇಸದ ಕೊಟ್ಟಿರೋ ಹಂಗ ಏನ ಮ್ಯಾಗ, ನೀನು ಏನ್ರ ಒಂದ ಕೂನ ಕೊಡ್ಬೇಕ ನನ್ನ ಕೈಯ ತಮ್ಮ ನನ್ನ ಕೈಯಾಗ.
ಕೈಯಾಗ ನನ್ನ ಕೈಯಾಗ
ಏ ಕೂನ ಕೊಟ್ರ ಬಿಡ್ತೀನ ನಿನಗ, ಕೂಡದಿದ್ರ ನುಂಗ
ತೇನೆ ಹೌದಲ್ಲ
ನುಂಗತೇನಂತ ಬೆನ್ನ ಹತ್ಯಾಳಪ್ಪ ಚಿಕ್ಕೈ ಮುತ್ಯ.
ಚಿಕ್ಕ ಮುತ್ಯಾಗ
ಕಣದ ಚಿಕ್ಕೈ ಮುಕ್ಕಳಿಗೆ ಕಾಲ ಹಚ್ಚಿ ಓದ್ತಿದ್ದಳು.
ಓಡ್ತಿರಾಗ ಆಗಿಯಾಗ ಗಾಗಿಯಾಗ
ಓಡಿ ಓಡಿ ತಮ್ಮ ಎಲ್ಲಿ ತನಕ ಇವ ಓಡ,
ಎಲ್ಲಿಗೆ ಓಡ್ತಿದ್ರಿ?
ಇವ ಮೂರ ಊರ ಸೀಮ್ಯಾಗ ಹೋಗಿ ನಿತ್ತಾನೋ ಆಗ.
ಆ
ಇವನ ನುಂಗಲಾಕ ಚಂದ್ರವ್ ತಾಯಿ ಹೋಗ್ಯಾಳೋ ಆಗ. ನನ್ನ ನುಂಗುತ್ತಾಳಂತ ಇಳಾಕತ್ತ ಭೂಮಿಯ ಇದೇ ಭೂಮಿಯ ಒಳಗ.
ಭೂಮಿಯ ಒಳಗ ಆ
ಏ ಕಾಕಂಡಕಿ ಬಬಲೇಶ್ವರ ಸಾರವಾಡ ಸೀಮೆ
ಸೀಮೆ ಒಳಗ ಏನೈತ್ರವ್ವ?
ನೆಲದಾಗ ಇಳಿತಾನಂತ ಹೋಗಿ ಹಿಡದಳ ತನ್ನ ಶರೀರ ಮಣ್ಣ ಹೋತ ಜುಟ್ಟ ಕಿತ್ತಿ ಬಂದು ಕೈಯ.
ಚಕ್ಕೈ ಮುತ್ಯಾಗ ಬಂದು ಕೈಯಾಗ ಆಗಿಯಾಗ ಗಾಗಿಯಾಗ.
ತಮ್ಮ ಬಾ.